ನವಿಲು ನೋಡಿ ಬಂದಿತ್ತು, ಈಗ ಓಡಿತಲ್ಲಿಂದ.
ಸೀದಾ ಬಂದದ್ದು ಮನೆಗೆ, ಈಗ ಹೋಗುದು.
ಹ್ಮ್ ನೆಂಟರು ಬಂದು ಹೋದಾಗೆ ನೋಡಿ ಹೋಗ್ತಾ ಉಂಟು.
ಹಾ, ಸೀದಾ ಬಂದದ್ದು,
ಈ ಸೈಡಿಂದಾಗಿ ಬಂದಿತ್ತು,
ಗೊತ್ತೇ ಇಲ್ಲಲ್ಲ ಬರುವ ಬೆಕ್ಕು ನೋಡ್ತಾ ಉಂಟಲ್ಲ.
ಹ್ಮ್ ಅದು ಇಲ್ಲಿ ನಿಂತ್ಕೊಂಡು ನೋಡ್ತಾ ಇತ್ತು,
ಸೀದಾ ಮನೆಗೆ ಬಂದು ಸೀದಾ ಹೋಯ್ತು.
ಹೋಗ್ತಾ ಉಂಟು. ಇಲ್ಲಿ ನಿಂತಿದೆ ನೋಡಿ ಹಾರೆ ಬಂದು. ಇವರಿಗೆ ಸ್ನ್ಯಾಕ್ಸ್
ಇದೊಂದು ಜಾಸ್ತಿ ಅನ್ನೋದು. ಇದು ಇವನಿಗೆ ಬೇಡವಾ?
ಸಾಕು, ಜಾಸ್ತಿ ಬೇಡ, ಸಾಕು ಸಾಕು.
ಸಾಕಾ?
ಹಾಂ, ಅದು ಮತ್ತೆ ತಿನ್ನೋದು ವೇಸ್ಟ್ ಉಳಿತದೆ.
ತಿನ್ನುದಿಲ್ಲ,
ಇದು ಊಟ ಮಾಡಲಿಕ್ಕೆ ಬಂದಿದೆ, ಇದನ್ನು ತಗೊಂಡೋಗಿ.
ಅದೊಂದೇ ತಿನ್ನೋದು. ಇನ್ನೆಂತ ಬೇಕಂತ ನೋಡುದು, ಅದು ಬೇಡ ಅಂತ.
ಇಲ್ಲ, ನಮ್ಮ ಮನೆಯಲ್ಲಿ ಉಪ್ಪಿನಕಾಯಿ ಎಲ್ಲ ಖಾಲಿಯಾಗಿದೆ. ಅಂದ್ರೆ ಮಾವಿನಕಾಯಿ ಉಪ್ಪಿನಕಾಯಿ ಇದ್ದದ್ದು. ನನಗೆ ಇಷ್ಟ ಉಪ್ಪಿನ ಇದು ಲಿಂಬೆದು ಬರ್ತದಲ್ಲ, ಮಸಾಲೆ ಎಲ್ಲ ಹಾಕಿದಲ್ಲ, ಪ್ಲೇನ್ ಬರ್ತದಲ್ಲ ಅದು, ಅದಿಷ್ಟ. ನಾನೆಂತ ಮಾಡಿದೆ, ಸ್ವಲ್ಪ ಎರಡು ಉಪ್ಪಿನ ಎರಡು ಲಿಂಬೆಕಾಯಿ ಉಂಟಲ್ಲ, ಲಿಂಬೆ ಹಣ್ಣು, ಎರಡು ಲಿಂಬೆ ಹಣ್ಣಿನ ಉಪ್ಪಿನಕಾಯಿ ಹಾಕಿದ್ದೇನೆ ನಿನ್ನೆ.
ಲಿಂಬೆ ಹಣ್ಣು
ನಿಮ್ಮ ಮನೆಯಲ್ಲಿ ಯಾರಿಗಾದ್ರೂ ಉಪ್ಪಿನಕಾಯಿ ಬೇಕು ಅಂತ ಆದ್ರೆ ಆ, ಎಂತ ಇಲ್ಲದಿದ್ರೆ ಇಂಥದ್ದು ಮಾಡಿ ಇಡ್ಬೇಕು. ಇದು ಎರಡು ಲಿಂಬೆ ಹಣ್ಣಾದದ್ದು, ಎರಡು ಗಾಂಧಾರಿ ಮೆಣಸು, ಅದು ನಮ್ಮ ಮನೆಯಲ್ಲಿ ವೈಟ್ ಇದ್ದಿತ್ತು ಅದು ಹಾಕಿದ್ದು, ಮತ್ತೆ ಉಪ್ಪು, ಮತ್ತೆ ಶುಂಠಿ.
ಇದು ಶುಂಠಿ ಹಾಕಿದ್ದು.
ಹ್ಮ್ ಅದನ್ನು ಚಂದ, ಹಾ ಹಾ ಇಲ್ಲ ಇಲ್ಲ ನೀರಲ್ಲಿ ತೊಳೆಯಲಿಲ್ಲ.
ನೀರಲ್ಲಿ ತೊಳೆಯಲಿಲ್ಲ ಅಲ್ಲ?
ಅದನ್ನು ಚಂದ ನಾನು ನಿನ್ನೆ ನಿನ್ನೆಲ್ಲ ಮೊನ್ನೆ ತೊಳೆದು ಒಣಗಿಸ್ಲಿಕ್ಕೆ ಇಟ್ಟಿದ್ದೆ. ಅದು ನೀರಿದ್ರೆ ಹಾಳಾಗ್ತದಲ್ಲ ಉಪ್ಪಿನಕಾಯಿ, ಹಾಗೆ ಎಲ್ಲ ತೊಳೆದು ಒಣಗಿಸಿಟ್ಟಿದ್ದೆ. ಅದನ್ನೆಲ್ಲ ನಾನು ನಿನ್ನೆ ಕಟ್ ಮಾಡಿ ಸ್ವಲ್ಪ ಎರಡು ಟೀ ಸ್ಪೂನು ಇದಾಕಿದ್ದೇನೆ ಉಪ್ಪು.
ಉಪ್ಪು ಜಾಸ್ತಿ ಆಗ್ಬೋದಾ?
ಹಾ ಜಾಸ್ತಿಯಾ?
ಅಲ್ಲ, ಉಪ್ಪು ಜಾಸ್ತಿ ಆಗ್ಬೋದು ಅಂತ ಹೇಳಿದ್ದು ನಾನು.
ಹಾ, ಎರಡು ಟೀ ಸ್ಪೂನ್ ಹಾಕಿದ್ದೇನೆ.
ಸ್ವಲ್ಪ ತಿಂದರೆ ಸಾಕು. ಮತ್ತೆ ಅದನ್ನು ಬೇಯಿಸಿ ಕೂಡ ಹಾಕ್ಬೋದು ನಿಮಗೆ.
ಹ್ಮ್ ನಾನು ಹೀಗೆ ಹಾಕಿದ್ದು.
ಇದು ಸ್ವಲ್ಪ ಮಾವಿನಕಾಯಿ ತಂದಿದ್ದಾರೆ ಉಪ್ಪಿನಕಾಯಿ ಹಾಕ್ಲಿಕ್ಕೆ.
ಈಗ ತಂದದಷ್ಟೇ. ನಾನಾಗ ಉಪ್ಪಿನಕಾಯಿ ನಾನಾಗ ಉಪ್ಪಿನಕಾಯಿ ಖಾಲಿಯಾಗಿದೆ ಹೇಳಿದಷ್ಟೇ. ಈಗ ಉಪ್ಪಿನಕಾಯಿ ಸ್ವಲ್ಪ ಹಾಕ್ಲಿಕ್ಕೆ ತಂದಿದ್ದಾರೆ, ಮಾವಿನಕಾಯಿ
ಸ್ವಲ್ಪ ಉಪ್ಪಿನಕಾಯಿ ಹಾಕುವ ಅಂತ, ಜಾಸ್ತಿ ಇಲ್ಲ, ಸ್ವಲ್ಪ. ತುಂಬ ಇಲ್ಲಿ ಬಾರಾಣಿ ನೋಡಿ ಇಟ್ಟಿದ್ದೀನಿ, ಅದಕ್ಕೆ ಹಾಕ್ಲಿಕ್ಕೆ.
ಭರಣಿಗೆ, ಮಣ್ಣಿನ ಭರಣಿ.
ಕಾಯಿ ನೋಡಿ, ಇದು ಜಾಸ್ತಿ ದಿನ ಇಡ್ಲಿಕ್ಕೆ ಆಗುದಿಲ್ಲ ಉಪ್ಪಿನಕಾಯಿ. ಒಂದು ಮೂರು ತಿಂಗಳು ಇಡ್ಬೋದು, ಯಾಕೆಂದ್ರೆ ಅದು ಕಟ್ ಪೀಸಲ್ಲ, ಹಾಗೆ
ಅಲ್ಲ, ಒಂದು ತಿಂಗ್ ಒಂದು ವರ್ಷ ಆಗ್ತದೆ ಅಲ್ಲ, ಸಾಫ್ಟ್ ಆಗ್ತದೆ ಅದರ ಪೀಸ್ ಎಲ್ಲ ಅಷ್ಟೇ.
ಆಗ್ತದೆ. ಎಂತ ಸಾಫ್ಟ್ ಆಗ್ತದೆ ಸ್ವಲ್ಪ ಅಷ್ಟೇ, ಮತ್ತೆ ಹಾಳಾಗುದಿಲ್ಲ ಎಂತ.
ಇಲ್ಲದ್ರೆ ಒಂದು ವರ್ಷ ಆದ್ರೂ ಹಾಳಾಗುದಿಲ್ಲ ಉಪ್ಪಿನಕಾಯಿ.
ಅಲ್ಲ, ಪೀಸ್ ಸ್ವಲ್ಪ ಸಾಫ್ಟ್ ಆಗುದು. ಈಗ ಸ್ವಲ್ಪ ಕಲ್ಲು ಉಪ್ಪು ಹಾಕುವ, ಸ್ವಲ್ಪ ಪೀಸ್ ಹಾಕುದು, ಮತ್ತೆ ಕಲ್ಲು ಉಪ್ಪು ಹಾಕುದು. ಒಂದು ಪ್ಯಾಕೆಟ್ ಮಶ್ರೂಮ್ ತಂದದ್ದು.
ನೋಡಿ, ಸ್ವಲ್ಪ ಕಪ್ಪು ಕಪ್ಪಾಗಿದೆ, ಅದು ಬೇಕಾಗಿಲ್ಲ, ಅದು ಹಾಗೇನೆ.
ಕಪ್ಪಾಗಿದೆ. ನಾಳೆಗೆ ಲಾಸ್ಟ್.
ಕೆಲವೊಂದು ಆ ದಿವಸದಾದರೆ ಚೆಂದ ಇರ್ತದೆ, ಎಂತ ಆಗಲಿಲ್ಲ ಇದು. ನೋಡಿ, ಈ ರೀತಿ ಈ ರೀತಿ ಬರ್ತದೆ ಸಿಪ್ಪೆ.
ಮಶ್ರೂಮ್ ಈಗ ಕಟ್ ಮಾಡುದು. ಅವರು ಇದು ಈರುಳ್ಳಿ ಟೊಮೆಟೊ ಫ್ರೈ ಮಾಡ್ತಾರೆ.
ಈಗ ಪದಾರ್ಥ ಆಗ್ಬೋದು.
ಚಂದ ಗಾಳಿ ಬರ್ತಾ ಉಂಟು, ಮಂಡೆಗೆ ಎಂತ ಬೀಳದಿದ್ರೆ ಸಾಕು. ಅಲ್ಲಿ ಇದು ಉಂಟು ಎಂತ ಅಡಿಕೆ ಮರಗಳೆಲ್ಲ, ಅದರದ್ದು ಸೋಗೆ ಜಾಸ್ತಿ ಬೀಳುದು. ಅಡಿಕೆ ಸಹ ಬೀಳ್ತದೆ, ಆದ್ರೆ ಅಡಿಕೆ ನೀವು ಅನ್ಕೊಳ್ಳಿ, ಅಲ್ಲಿ ಮೇಲೆ ಮೇಲಲ್ಲಿ ಅಡಿಕೆ ಉಂಟು, ಅಲ್ಲಿಂದ ಮೇಲಿಂದ ಒಂದು ಅಡಿಕೆ ಬಿತ್ತು ಅಂತ ಹೇಳಿದ್ರೆ ತಲೆಗೆ ಕಲ್ಲು ಬಿಸಾಡಿದಾಗೆ ಆಗ್ಬೋದು, ಮತ್ತೆ ತಲೆ ಭಾಗ ಅಷ್ಟೇ. ಸರಿ ನೋವಾಗ್ಬೋದು ಮಾತ್ರ ತಲೆಗೆ ಅಡಿಕೆ ಬಿದ್ರೆ. ಹಾಗೆ ಮಳೆ ಬಿಟ್ಟ ತಕ್ಷಣ ಬಂದದ್ದು, ಸ್ವಲ್ಪ ಇಲ್ಲಿ ಅಮ್ಮನಿಗೆ ಕೆಲಸ ಇತ್ತು. ಹಾಗೆ ಚಂದ ಗಾಳಿ ಬರ್ತಾ ಉಂಟು ನೋಡಿ, ಬಿಸಿಲು ಬಂತು ಈಗ ಈ ರೀತಿ. ಅಂತ
ನರ್ತೆ ದೊಡ್ಡದಾಗಿದೆ, ಮೊನ್ನೆ ಹಾಕಿದ್ದು ನಾವು ಸ್ವಲ್ಪ ದೊಡ್ಡದಾಗ್ತದೆ ಅಂದ್ರೆ ಕಾಣ್ತದೆ ನನಗೆ, ಏಡಿಲ್ಲ.
ನರ್ತೆ ದೊಡ್ಡದಾಗಿದ ಏಡಿ ಅದು ಅದ್ರೊಳಗೆ ಎಲ್ಲದಿರ್ಬೋದು. ನರ್ತೆಗೆ ನಮ್ಮ ತೋಟದಲ್ಲಿ ಚಂದ ಫುಡ್ ಸಿಕ್ಕಿದೆ ಆಗಿರ್ಬೇಕು ತಿನ್ಲಿಕ್ಕೆ,
ಅಲ್ಲ, ನರ್ತೆ ಯಾಕೆ ಹೋಗ್ಲಿಲ್ಲ, ಇಲ್ಲೇ ನಿಂತಿದೆ.
ಅದಕ್ಕೆ ತಿನ್ಲಿಕ್ಕೆ ಫುಡ್ ಸಿಕ್ಕಿದೆ ಆಗಿರ್ಬೇಕು.
ಅಲ್ಲ, ಎಷ್ಟು ದಿವಸ ಆಯ್ತು ಕೂಡ ನಾವು ಹಾಕಿ, ತಿಂಗಳಾಯ್ತಾ ಅಂತ.
ಹಾ, ಒಂದು ತಿಂಗಳಾಯ್ತಾ ಅಂತ, ಒಂದು ತಿಂಗಳು ಜಾಸ್ತಿ
ಅದನ್ನ ನಾನೀಗ ಬಾವಿಗೆ ಹಾಕ್ತೇವೆ ಇನ್ನು.
ಬೇಡ. ಬಾವಿಗೆ ಒಮ್ಮೆ ಹಾಕಿದಲ್ಲ
ಹಾಕಿದ್ದೇನೆ ಇನ್ನು ಸಹ ಅದುವೇ ಸೆಟ್ ಆಗಿದೆ.
ಉಂಟಾ? ಇಲ್ಲಿ ದೊಡ್ಡದಾಗಿದೆ, ಎರಡುಂಟು.
ಇಲ್ಲಿ ಒಂದುಂಟು, ಇಲ್ಲಿ ಹೋಗುದು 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 ಹಾಂ ಬಾಯಿ ಆ ಮಾಡಿ ಹೋಗುದು.
ಹ್ಮ್ ನಿಲ್ಲಿ ನಿಲ್ಲಿ, ಅದು ಹೋಗ್ ಹೋಗುವಾಗ ನೋಡುವ. ನೋಡಿ ಇಲ್ಲಿ ಹೋಗ್ತಾ ಉಂಟು.
ಕತ್ತಲಾಯ್ತಲ್ಲ ಸ್ವಲ್ಪ.
ಹಾ, ಮಳೆ ಬರ್ತದೆ ಅದು. ನರ್ತೆ ಹೋಗುದು ನೋಡಿ, ಓ ಇದು ಹೋಗ್ತದೆ.
ಅದಲ್ಲ, ಅದು ಬಜ್ಜೆ ಇದು.
ಇದು ಅಲ್ಲ, ಅದೇ ಅದೇ ಅದಲ್ಲ, ಅದು ಹೋಗುದು.
ಹಾ, ಇದು ಹೌದು, ನೀನು ಹೀಗೆ ತೋರಿಸಿದ್ರೆ ಕಾಣುದು ನನಗೆ.
ಹಾ, ಅದೇ ಅಲ್ಲ, ಅದು ನಿಮಗೆ ಉಲ್ಟಾ ಕಾಣೋದು ಇದು.
ಹಾ, ಇಲ್ಲಿ ಹೋಗುದದು.
ಬಂಟ ಬಂಟ ಹೋಗುದು ನೋಡಿ.
ಮತ್ತೆ ಅಲ್ಲಿ ಎರಡು ಇಲ್ಲಿ ಕಾಣ್ತದ?
ಹ್ಮ್ ಹಾ, ಅದು ನೋಡಿ ನರ್ತೆ ಹೋಗುದು.
ಮತ್ತೆ ಇಲ್ಲಿ ಒಂದು ನೋಡಿದೆ ನಾನು ಇಲ್ಲಿ.
ಮರು ಸ್ನೇಲ್ ಮರುವೇ ಬೇರೆ, ಮೆಲ್ಲ ಹೋಗ್ತದಲ್ಲ.
ಹಾ, ಮೆಲ್ಲ ಹೋಗುದದು. ಮತ್ತೆ ಇಲ್ಲಿ ಮತ್ತೊಂದು ಇಲ್ಲಿ ದೊಡ್ಡದು ನೋಡಿ, ಇಲ್ಲಿ ಕಾಣುದಿಲ್ಲ ನನಗೆ. ಇಲ್ಲಿ ಇಲ್ಲಿ ಎರಡು, ಇಲ್ಲಿ ಆ ಮಣ್ಣಿಂತದ್ದು.
ಹ್ಮ್, ಮೂರು ಉಂಟು.
ಹ್ಮ್ ಹ್ಮ್ ಇದು ಸ್ವಲ್ಪ ದೊಡ್ಡದಾಗಿದೆ ಅಲ್ಲ, ಇಲ್ಲಿ ಇರ್ಲಿ ಅಲ್ಲ ಅದು.
ಹ್ಮ್, ಇರ್ಲಿ ನೋಡಿ. ಇಲ್ಲಿ ಬಾಟಲ್ ನೋಡಿ, ಕುರ್ಚಲನವ್ರು ಕುಡ್ದದ್ದು.
ಅಲ್ಲಿ ಆ ಒಂದು ಸಿಕ್ಕಿದಲ್ಲ ಆಗ.
ಆಗ ಒಂದು ಸಿಕ್ಕಿತ್ತು, ಅದನ್ನು ತೆಗೆದು ಬಿಸಾಡಿದೆವು. ಈಗ ಇನ್ನೊಂದು ಇಲ್ಲಿ ಉಂಟು.
ಹಾ, ಯಾರು ಕುರ್ಚಿಯವರು ಹಾಕಿದಾರ ಅಂತ ಬಂಡರವ್ರದ್ದು.
ಹೌದಂತ. ಇಲ್ಲಿ ನೋಡಿ, ಅದು ಎಂತ ಗೊತ್ತುಂಟಾ, ಆಚೆ ಇಲ್ಲಿ ಇಲ್ಲಿ ಉಂಟು.
ಎಲ್ಲಿಂಟು? ಹಾ, ಇಲ್ಲಿ ಉಂಟು
ಹ್ಮ್, ಕುಪ್ಪಿ ಬಾಟಲಾ?
ಕುಪ್ಪಿದ್ದು.
ಹ್ಮ್, ಅದೆಂತ ಗೊತ್ತುಂಟಾ, ಅಲ್ಲಿಂದ ಯಾರೋ ಬಿಡುದು, ಅಲ್ಲಿಂದ ಅಂದ್ರೆ ಆಚೆ ಯಾರೋ ಬಿಡುದದು, ಯಾರೋ ನೀರಲ್ಲಿ ಬಿಟ್ಟದು ಬಂದು.
ಕುಪ್ಪಿ ಅಲ್ಲಿಂದ ಬರುದು. ಯಾರೋ ಕುರ್ಚಿಯಲ್ಲ ಅವರು, ಯಾರೆಲ್ಲ ಕುಡ್ದು ಬಿಡುದು, ಬೊಳಕ್ಕೆ ಬಿಡುದು.
ಹೌದಾ, ಅದೇ ಕುರ್ಚಿಲನವರು ಕುಡಿದು. ಭಯಂಕರ ಅವ್ರದ್ದು.
ಅವತ್ತೊಮ್ಮೆ ನಮಗೆ ಸಿಕ್ಕಿದೆ ರಾಶಿ ರಾಶಿ.
ಹೌದು, ಆ ಸಹ ಅವತ್ತು ತೋರಿಸಿದ್ದೇವೆ ವಿಡಿಯೋ.
ಅವತ್ತೊಮ್ಮೆ ವಿಡಿಯೋ ತೆಗ್ದ್ವಿ ನಾವು. ಇಷ್ಟು ಇಷ್ಟು ಹಾಕಿದ್ದಾರೆ ಗುಡ್ಡೆಯಲ್ಲಿ
ಹ್ಮ್, ಕುಡ್ಚೆಲ್ಲ ಕುಡ್ದು ಎಂತ ಮಾಡಿದಾರೆ ನೋಡಿ. ಕುಡಿಯುದು, ಬಾಟಲ್ ಅನ್ನು ಬಿಡುದು, ಅದೇ ಕೆಲಸ.
ಬಂಡರವ್ರದ್ದು.
ಅಂದ್ರೆ ಎಂತ ಗೊತ್ತುಂಟ, ಚಂದ ಇರ್ತದೆ ನೀರು, ಕ್ಲೀನ್ ಇರ್ತದಲ್ಲ, ಹಾಗೆಲ್ಲ ಬಿಟ್ಟು ಅದು ವೇಸ್ಟ್ ಆಗ್ತದೆ ಪ್ಲಾಸ್ಟಿಕ್. ಈಗ ತುಂಬಾ ಟೈಮ್ ಆಯ್ತು ಎಂತ ಹಾಗೆ ಬಿಟ್ಟಿರ್ಲಿಲ್ಲ. ಆಗೊಂದು ಸಿಕ್ಕಿತ್ತು ಆಚೆ, ಅದು ತೆಗೆದು ಬಿಸಾಡಿದ್ದೆವು. ಈಗ ಇಲ್ಲೊಂದು ಇನ್ನೊಂದು ಸಿಕ್ಕಿದೆ. ಎಂತ ಗೊತ್ತುಂಟ, ಕುಡಿಬೋದು, ಕುಡಿ ಕುಡಿಯುವುದು ಅವರವರ ಇಷ್ಟ, ನಾವೆಂತ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಈ ರೀತಿ ಬಾಟಲ್ ಬಿಡುದು, ಬಾಟಲ್ ಬಿಡುದಕ್ಕೆ ಎಂತ ಮಾಡ್- ಹೌದು, ಅದು ಇದ ಅದಿದು ಕುಪ್ಪಿಯ ಗ್ಲಾಸ್ ಬಾಟಲ್ ಅದು.
ಅದು ಎಲ್ಲಿಯಾದ್ರೂ ಕಟ್ಟಾದ್ರೆ ಕಾಲಿಗೆಲ್ಲ ತಾಗ್ತದೆ ಈಗ ಹೋಗುವಾಗ. ಅದನ್ನು ಮತ್ತೆ ಈಗ ಎಂತ ಮಾಡುದು ನಾನು?
ಅದರ ಮೇಲೆ ಇಡೀರಿ, ಇಲ್ಲದ್ರೆ ಅದು ನೀರಲ್ಲಿ ಹೋಗಿ ಅದು ಮತ್ತೆ ಹಾಳಾಗ್ತದೆ ನೀರೆಲ್ಲ.
ನೀರೆಲ್ಲ ಹಾಳಾಗ್ತದೆ, ಕುಪ್ಪಿ ಚೂರು ತಾಗ್ತದೆ ಕಾಲಿಗೆ.
ಹಾ ಹೌದು. ಮತ್ತೆ ಎಂತ ಗೊತ್ತುಂಟಾ, ಇದು ಎಂತ ಕುಡ್ಚಲನವರನ್ನು ನೋಡಿದ್ರೆ ಆಗುದಿಲ್ಲ, ಯಾರು ಕುಡಿತಾರಲ್ಲ, ಆ ಯಾರು ಕುಡಿದ್ರು ನಮಗಂತೂ ಆಗುದೇ ಇಲ್ಲ ಕುಡ್ಚಲನವರನ್ನೆಲ್ಲ ನೋಡಿದ್ರೆ.
ಅವರ ಸುಪ್ಪ ನೋಡಿದ್ರೆ ಆಗುದಿಲ್ಲ ಅವರಿಗೆ,
ಹಾ, ಅವರ ಸುರ್ಪ. ಹೌದು. ಮತ್ತೆ ಹಾಗೆ ನಮ್ಗೆ ಅದೆಲ್ಲ ಇಷ್ಟವೇ ಇಲ್ಲ.
ಸುಪ್ಪ ನೋಡಿದ್ರೆ ಆಗುದಿಲ್ಲ ಅಂತ.
ಅದು ಹುಡುಗರಾಗಿರ್ಲಿ ಹುಡುಗಿಯರಾಗಿರ್ಲಿ ಅಂಕಲ್ ಆಗಿರ್ಲಿ ಯಾರಾಗಿರ್ಲಿ ಕುಡಿಯುವುದು.
ನಮ್ಮ ಮನೆಯವರೇ ಆಗಿರ್ಲಿ ಹೋಗು ಬರ್ತದೆ.
ಹಾ, ಹಾಗೆ ನಮಗೆ ಇಬ್ರಿಗೂ ಕೂಡ, ನಮ್ಗೆ ನಮ್ಮ ಮನೇಲಿ ಯಾರು ಕುಡಿಯುದಿಲ್ಲ, ಹಾಗೆ ನಮ್ಗೆ ಕೂಡ ಇಷ್ಟನೇ ಇಲ್ಲ ಕುಡ್ಚಲನವರನ್ನ ನೋಡ್ಲಿಕ್ಕೆಲ್ಲ. ಹಾಗೆ ಹಾಗೆ ಕುಡಿಯುದ್ರು ಹಾಗೆ ಬಿಸಾಡ್ಬಾರ್ದಲ್ಲ.
ಅದು ಸೈಡಲ್ಲಿ ಬಿಸಾಡ್ಬೇಕು, ಇಲ್ಲಾಂದ್ರೆ ತಾಗಿದೆಲ್ಲ ಕಾಲಿಗೆ ಅದು.
ಹೌದು. ಮತ್ತೆ ಪ್ಲಾಸ್ಟಿಕ್
ಮತ್ತೆ ನೀರು ಸಹ ಹಾಳಾಗ್ತದಲ್ಲ. ಒಂದು ಬಾಟ್ಲು ಪ್ಲಾಸ್ಟಿಕ್ ಇತ್ತು, ಅದು ಅದು ಆಚೆ ತೆಗೆದು ಬಿಸಾಡಿದೆ, ತೋಟಕ್ಕೆ ಬಿಸಾಡಿದೆ.
ಪ್ಲಾಸ್ಟಿಕ್ ಇದ್ದಿತ್ತು, ಹೌದು, ಆಚೆ ಬಿಸಾಡಿದ್ದು ಅಲ್ಲಿ ಅಲ್ಲಿ ಮತ್ತೆ ಕಸವನ್ನೆಲ್ಲ ಹೇಗೆ ಅಡಿಕೆ ಇಕ್ಕುವಾಗ ಎಲ್ಲ ತಕೊಂಡು ಹೋಗ್ಲಿಕ್ಕೆ ಉಂಟು ಬೆಂಕಿಗೆ ಹಾಕ್ಲಿಕ್ಕೆ.
ಅದು ಅದನ್ನು ತೆಗಿಬೇಕು ಈಗ.
ಮತ್ತೆ ಇದು ಎಂತ ಹೇಳಿಕ್ಕಿದ್ದದು, ಆ, ಅಷ್ಟೇ, ಅದೇ ಹೇಳಿಕ್ಕಿದ್ದದ್ದು ಅದೇ. ಕುಡ್ಚಲನವರಿಗೆ ಗೋಣಿಯಲ್ಲಿ ತುಂಬಿಸ್ಲಿಕ್ಕೆ ಏನು ಎಲ್ಲ ಬಾಟಲ್ ಅನ್ನು ಇಟ್ಟು ಗೋಣಿಯಲ್ಲಿ ತುಂಬಿಸಿ ಮತ್ತೆ ಬೆಂಕಿ ಕೊಡುದು. ಅಥವಾ ಕುಪ್ಪಿದಲ್ಲ, ಅದು ಪ್ಲಾಸ್ಟಿಕ್ ಇದು ಬರ್ತದಲ್ಲ, ಇಲ್ಲ ಗುಜಿರಿಗೆ ಕೊಡ್ಲಿಕ್ಕೆ ಆಗ್ತದೆ ಅಲ್ಲ.
ಬೆಂಕಿ ಅದು ಕೊಡ್ಲಿಕ್ಕೆ ಆಗುದಿಲ್ಲ, ಕುಪ್ಪಿ ಅಲ್ಲ ಅದು. ಒಂದೇ ಕಡೆ ಹಾಕಿ ಬೆಂಕಿ ಕೊಡ್ಬೇಕು. ಅದು ಗೊತ್ತಿಲ್ಲ.
ಕುಪ್ಪಿಯ ಬಾಟಲ್.
ಕುಪ್ಪಿದಾಗ್ತದೆ ಅಂತ.
ಹಾ, ಕುರ್ಚಲನವರೆಲ್ಲ ಅದಿದ್ರೆ ಅವರು ಯಾರು ಕುರ್ಚಲ ಇದ್ದಾರೆ ನೋಡಿ, ಅವರಿಗೆ ಬಾಟಲ್ ಅವನ್ನೆಲ್ಲ ಕುಪ್ಪಿಯ ಬಾಟಲ್, ಗ್ಲಾಸ್ ಬಾಟಲ್ ಉಂಟಲ್ಲ, ಅದನ್ನೆಲ್ಲ ಒಂದು ಬೊ- ಗೋಣಿಗೆ ಹಾಕಿ ಗುಜಿರಿಗೆ ಕೊಟ್ರೆ ಆಯ್ತು. ಅದ್ರಲ್ಲಿ ಅವರಿಗೆ ಎಂತಾದ್ರು ಸಿಗ್ತದಲ್ಲ. ಈ ರೀತಿ ಕಾಣಿಗೆ ಬಿಸಾಕಿ.
ಅದರಲ್ಲಿ ಉಂಟಲ್ಲ, ವಾಪಸ್ ಹಣ ಸಿಗ್ತದೆ, ವಾಪಸ್ ಕುಡಿಬೋದು.
ಹೌದು, ವಾಪಸ್ ಕುಡಿಯೋದು. ಹೌದು, ಮತ್ತೆಂತ ಗೊತ್ತುಂಟ, ಕುರ್ಚಲ ಯಾರ ಮನೆಯಲ್ಲಿ ಇರ್ತಾರೆ ನೋಡಿ, ಅವರ ಮನೆಯಲ್ಲಿ ಆ, ಮಾಟ ಹ- ಹ್ಮ್ ಅದು ಹಣ ಹಣ ಲಾಸ್ ಆಗುದೇ ಕುರ್ಚಲನವರು ಕುಡ್ದು.
ಮಾಟ ಅವರ ಮನೆ ಮಾಟ ಮಾಡುದು ಯಾರು ಸಹ ಬೇಡ, ಅದು ಸಹ ಬಂಡಾರ.
ಮನೆ ಕೆಲಸ ಮಾಡಿ ಬರ್ತಾರೆ, ಕುಡಿತಾರೆ, ಹಣ ಖರ್ಚು ಮಾಡ್ತಾರೆ, ಇದಿಲ್ಲ, ಮನೆಗೆ ಹಣ ಕೊಡುದಿಲ್ಲ, ಹಾಗೆಲ್ಲ ಆಗ್ತದೆ.
ಮನೆಗೆ ಎಂತ ಹಣ ಇಲ್ಲ.
ಹೌದು, ಹಾಗೆಲ್ಲ ಮಾಡ್ತಾರೆ ಕೆಲವರು. ಇವತ್ತಿನ ವಿಡಿಯೋವನ್ನು ಮುಗಿಸುದು. ನಮ್ಮ ಕೆಲಸ ಆಯ್ತು. ಅಲ್ಲಿ ಬಂದು ಒಂದು ಇದಿತ್ತು.
ಈ ಕುಪ್ಪಿಯನ್ನಿದೆ ನಾನು ಎಲ್ಲಿ ಇಡುದು ಇದನ್ನು?
ಹಾ, ಅದು ಮನೆಗೆ ತಕೊಂಡು ಹೋಗುದು, ಮತ್ತೆಂತ.
ಎಂತ ಇಡುದು? ಎಂತ ಮಾಡುದು ಇದನ್ನು ಹಾಕಿಕೊಂಡು?
ಹಾ, ಕುಪ್ಪಿದೆಂತ ಮಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ.
ಅಲ್ಲ, ಅಲ್ಲಿ ಕುಪ್ಪಿದು ರಾಶಿ ಉಂಟು, ಅದಕ್ಕೆ ಹಾಕಿಡುವ.
ಹಾ, ಅದಕ್ಕೆ ಹಾಕುವ.
ಒಟ್ಟಿಗೆ ಬಿಸಾಡ್ಲಿಕ್ಕೆ ಇಟ್ಟಿದ್ದೇವಲ್ಲ.
ಹಾ, ನಿಮ್ಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.